ವಾಸ್ತವ್ ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಕನಿಷ್ಠ ಪಿಂಚಣಿ, ಕನಿಷ್ಠ ಪಿಂಚಣಿ. ಏಳೆಂಟು ವರ್ಷದಿಂದ ಹೋರಾಟ ಮಾಡುತ್ತಿರುವ E P S ninety five ಪಿಂಚಣಿದಾರರಿಗೆ, E P S ninety five ಪಿಂಚಣಿದಾರರಿಗೆ
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕನಿಷ್ಠ ಪಿಂಚಣಿ, ಕನಿಷ್ಠ ಪಿಂಚಣಿ, ಕನಿಷ್ಠ ಪಿಂಚಣಿ.
ರಾಷ್ಟ್ರೀಯ ಸಂಘರ್ಷ ಸಮಿತಿಗೆ, ರಾಷ್ಟ್ರೀಯ ಸಂಘರ್ಷ ಸಮಿತಿಗೆ, ರಾಷ್ಟ್ರೀಯ ಸಂಘರ್ಷ ಸಮಿತಿಗೆ, ಕಮಾಂಡರ್ ಅಶೋಕ್ ರಾವುತ್ ಅವರಿಗೆ, ರಮಾಕಾಂತ್ ನರಗುಂದ ಅವರಿಗೆ, ವೀರೇಂದ್ರ ಸಿಂಗ್ ಅವರಿಗೆ, ಎಲ್ಲಾ ಪಿಂಚಣಿದಾರರಿಗೆ. ಅಲ್ಲೇ ಮಾತಾಡು.
ಅಲ್ಲೇ ಮಾತಾಡೋದು ಸರ್.
ಬೇಕೇ ಬೇಕು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಕನಿಷ್ಠ
ಬರಲಿ,
ಕನಿಷ್ಠ
ಬರಲಿ, ಏನೇ ಬರಲಿ, ಕನಿಷ್ಠ ಪಿಂಚಣಿ
ಜಾರಿಯಾಗಲಿ. ನಾವೆಲ್ಲ ಎಪ್ಪತ್ತು ವರ್ಷ ದಾಟ್ತಾ ಇದ್ದೇವೆ. ಈಗ ಸರ್ಕಾರ ಕಲ್ಲು ಹೃದಯದ ಇಂಥ ಸರ್ಕಾರಕ್ಕೆ ಧಿಕ್ಕಾರ. ರಾಷ್ಟ್ರೀಯ ಸಂಘರ್ಷ ಸಮಿತಿಗೆ, ರಾಷ್ಟ್ರೀಯ ಸಂಘರ್ಷ ಸಮಿತಿಗೆ, ರಾಷ್ಟ್ರೀಯ ಸಂಘರ್ಷ ಸಮಿತಿಗೆ, E P S ninety five ಪಿಂಚಣಿದಾರರಿಗೆ, E P S ninety five ಪಿಂಚಣಿದಾರರಿಗೆ, ಕಮಾಂಡರ್ ಅಶೋಕ್ ರಾವುತ್ ಅವರಿಗೆ, ರಾಷ್ಟ್ರೀಯ ನೇತಾರ ಕಮಾಂಡರ್ ಅಶೋಕ್ ರಾವುತ್ ಅವರಿಗೆ, ರಾಷ್ಟ್ರೀಯ ನೇತಾರ ರಮಾಕಾಂತ್ ನರಗುಂದ್ ಅವರಿಗೆ, ರಾಷ್ಟ್ರೀಯ ನೇತಾರ ವೀರೇಂದ್ರ ಸಿಂಗ್ ಅವರಿಗೆ. ಬೇಕೇ ಬೇಕು, ಬೇಕೇ ಬೇಕು. ವೃದ್ಧರನ್ನು ಕಡೆಗಣಿಸಿರುವ ಸರ್ಕಾರಕ್ಕೆ, ವೃದ್ಧರನ್ನು ವೃದ್ಧರನ್ನು ಕಡೆಗಣಿಸಿರುವ ಕೇಂದ್ರ ಸರ್ಕಾರಕ್ಕೆ
ಬೇಕೇ ಬೇಕು. ಅಶೋಕ್ ರಾವುತ್ ಅವರಿಗೆ, ವೀರೇಂದ್ರ ಸಿಂಗ್ ಅವರಿಗೆ, ರಮಾಕಾಂತ್ ನರಗುಂದ್ ಅವರಿಗೆ, ವೀರ್ ಕುಮಾರ್ ಗಡದ್ ಅವರಿಗೆ.
ಕನಿಷ್ಠ ಕನಿಷ್ಠ ಪಿಂಚಣಿ, ಕನಿಷ್ಠ ಪಿಂಚಣಿ. ಇನ್ಕ್ಲಾಬ್, ಇನ್ಕ್ಲಾಬ್.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ವೃದ್ಧ ನಿವೃತ್ತರಿಗೆ ಅನ್ಯಾಯವೆಸಗಿದ ಇ ಪಿ ಎಫ್ ಒಗೆ
ಧಿಕ್ಕಾರ, ಧಿಕ್ಕಾರ.
ವೃದ್ಧ ನಿವೃತ್ತ ಪೆನ್ಷನ್ದಾರರಿಗೆ.
ಬ್ಯಾನರ್ ಹ್ಞೂ.
ರಾಷ್ಟ್ರೀಯ ಸಂಘರ್ಷ ಸಮಿತಿಗೆ, ರಾಷ್ಟ್ರೀಯ ಸಂಘರ್ಷ ಸಮಿತಿಗೆ, ಕಮಾಂಡರ್ ಅಶೋಕ್ ರಾವುತ್ ಅವರಿಗೆ. Modi ಅವರೇ, ನಾನು ನಿಮ್ ಪೆನ್ ಚಪ್ಪರಿಸಿ ನಮ್ಮ ಲೀಡರ್ ಹೇಳ್ಯಾರ, ನಿಮ್ ನಿಮ್ ಕೇಸ್ ಏನೇನದ ಮಾಡಿಕೊಡ್ತೇವಂತ. ಅವ್ರು ಕಡೆ ಹೃದಯ ಆಗ್ತಾ ಇದಾರೆ, ನಮ್ದು ಕೆಲಸ ಮಾಡ್ತಾ ಇಲ್ಲ ಇವತ್ತಿನ. ಅದಕ್ಕೆ ತಾವು ನಮ್ಗೆಲ್ಲರಿಗೂ ಎರಡ್ ಸಾವಿರದಿಂದ ಐದ್ನೂರದಿಂದ ನಾಲ್ಕು ಸಾವಿರ, ಇವತ್ತು ರಿಟೈರ್ಡ್ ಆಗೋರು ನಾಲ್ಕು ಸಾವಿರ ಇದೇ ಪೆನ್ಷನ್ ರೀ. ನಾವು ಕಾಂಟ್ರಿಬ್ಯೂಷನ್ ಮಾಡೇವ್ರಿ. ಸರ್ಕಾರಗಳ ಬಿಟ್ಟಿಯನ್ನ ಕೊಡ್ತಾ ಇದ್ದಾರೆ ಎರಡು ಸಾವಿರ, ಮೂರ್ ಸಾವಿರ, ನಾಲ್ಕು ಸಾವಿರ. ನಮಗ ದುಡಿದು ನಾವೇನ್ ಸೇವೆ ಸಲ್ಲಿಸಿಲ್ವಾ? ಪಿಂಚಣಿಗ ಇವರು M L A M P ಆದವ್ರಿಗೆ ಐದೈದು ಲಕ್ಷ, ಆರಾರು ಲಕ್ಷ ಪೆನ್ಷನ್ ಅದಾರೆ. ಅವ್ರ ಕಾಂಟ್ರಿಬ್ಯೂಷನ್ ಇಲ್ಲ. ಅವ್ರು ದೇಶ ಸೇವೆ ಮಾಡ್ತೀನಿ ಅಂತ ಹೇಳ್ಕೊತಾರೆ. ನಾವು ದೇಶವನ್ನೇ ಕಟ್ಟಿದೇವು ಕಾರ್ಮಿಕರು, ನಮಗೇನು ಇಲ್ಲ. ಅದಕ್ಕ ನಮ್ಮ ದುಡ್ಡಿನಿಂದ ಕೊಡ್ಬೇಕಾಗಿತ್ತು, ನಮ್ಮ ದುಡ್ಡಿನಿಂದಾನೇ ಪೆನ್ಷನ್ ಕೊಡ್ಬೇಕು ಅವರು. ಬೇರೆ ಅವ್ರೇನ್ ಸರ್ಕಾರ ಅನುದಾನ ಕೊಡೋ ಇಲ್ಲ. Thank you sir, thank you sir. ಅದ್ರ ರೆಫರೆನ್ಸ್ ಅಂದ್ರೆ ನೋಡ್ಲಿಕ್ಕೆ ಆಗ್ತದೆ, ಅದ್ರೊಳಗೆಲ್ಲ ಡೀಟೇಲ್ಸ್ ಇರ್ಬೇಕು, ನೋಡ್ಕೊಂಡು ನಮಗೆ ಮಾಡಿ. ನಾನು ವೀರ್ ಕುಮಾರ್ ಗಡಾರ್, ರಾಷ್ಟ್ರೀಯ ಸಂಘರ್ಷ ಸಮಿತಿ Karanatakada ಕಾರ್ಯಾಧ್ಯಕ್ಷ. ಇವತ್ತಿನ ದಿವಸ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ಕೇಂದ್ರ ಮಂತ್ರಿ, ಕಾರ್ಮಿಕ ಮಂತ್ರಿ ಮನ್ಸುಖ್ ಮಾಂಡವೀಯ ಅವರಿಗೆ ನಾವು ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಇದು ಏನಪ್ಪಾ ಅಂದ್ರ, ನಾವೆಲ್ಲ E P S ninety five ಪೆನ್ಷನ್ದಾರರದೇವು. ನಾವು ನಮಗ ಐದ್ನೂರರಿಂದ ಎರಡೂವರೆ ಸಾವಿರ ಮಾತ್ರ ಇ ಪಿ ಎಸ್ ನೈಂಟಿ five ಈ ಪೆನ್ಷನ್ ಯೋಜನೆಯಲ್ಲಿ ನಮ್ಮ ಸಂಬಳದಲ್ಲಿ ನಾವು ನಮ್ಮ ಸರ್ವಿಸ್ ಪೂರ್ತಿ ಮೂವತ್ತು ಮೂವತ್ತೈದು ವರ್ಷ ನಾವು ವಂತಿಗೆಯನ್ನ ಕಟ್ಟಿದೆವು. ನಾಲ್ಕುನೂರ ಹದಿನೇಳು, ಐನೂರ ನಲವತ್ತೊಂದು, ಹನ್ನೆರಡು ನೂರ ಐವತ್ತು ಈ ರೀತಿ ಮೂರು ಹಂತದೊಳಗ ನಾವು ವಂತಿಗೆಯನ್ನ ಕಟ್ಟಿದೆವು. ಆದ್ರೆ ಇ ಪಿ ಎಫ್ ಕೇವಲ ಐನೂರಿಂದ ಏಳುವರೆ ಸಾವಿರ ಮಾತ್ರ. ಇದು ನಮ್ಮ ಜೀವನಕ್ಕೆ ಸಾಕಾಗ್ಲಾರ್ದಂತ. ನಮ್ಮ ಹಣದಿಂದ ನಮ್ಗೆ ಪೆನ್ಷನ್ ಕೊಡ್ಲಾಕ ಇಷ್ಟೊಂದು ಸತಾಯಿಸ್ತಾ ಇದ್ದಾರೆ. ನಾವು ರಾಷ್ಟ್ರೀಯ ಸಂಘರ್ಷ ಸಮಿತಿ ಅಂತ ಹೇಳಿ ಕಮಾಂಡರ್ ಅಶೋಕ್ ರಾವುತ್ ಅವರ ನೇತೃತ್ವದೊಳಗ ದೇಶಾದ್ಯಂತ ಹೋರಾಟ ಮಾಡ್ತಾ ಇದ್ದೀವಿ. ಬುಲ್ಡಾನಾದಲ್ಲಿ ಈ ಹೋರಾಟ ಪ್ರಾರಂಭವಾಗಿ ಈಗ ಧರ್ತಿ ಉಪವಾಸ ಸತ್ಯಾಗ್ರಹ ಎರಡು ಸಾವಿರ ನಾಲ್ಕುನೂರ ಐವತ್ತೈದನೇ ದಿವಸ ನಡೆದದ. ಸರ್ಕಾರ Bjp Modi ಆ ಸರ್ಕಾರ ಆಪ್ಕೆ ಸಾಥ್ ಅಂತ ಹೇಳ್ತಿರ್ತಾರೆ. ಇವತ್ತು ದಿವಸ ಎರಡು ಸಾವಿರ ನಾಲ್ಕುನೂರು ದಿವಸ ಉಪವಾಸ ಕುಂತಿದ್ದು ಗೊತ್ತಿದ್ರು ಅವ್ರನ್ನ ಎಬ್ಬಿಸ್ಲಿಕ್ಕೆ ಬಂದಿಲ್ಲ ಕೇಂದ್ರ ಸರ್ಕಾರದವರು ಬುಲ್ಡಾನದೊಳಗ, ಮಹಾರಾಷ್ಟ್ರ ಬುಲ್ಡಾನದೊಳಗ. ಆಮೇಲೆ ಇವತ್ತಿನ ದಿವಸ ನಾವು ಪ್ರತಿ ತಿಂಗಳು ಪ್ರತಿ ದಿಲ್ಲಿ ಒಳಗ ಸಲ ಹೋರಾಟ ಮಾಡಿದೆವು. ದಿಲ್ಲಿ ಜಂತರ್ ಮಂತರ್ ಒಳಗ, ರಾಮಲೀಲಾ ಮೈದಾನದೊಳಗ, ಅಲ್ಲೆಲ್ಲಾನು ಸರ್ಕಾರದಿಂದ ಪ್ರತಿನಿಧಿಗಳು ಬರ್ತಾರ. ಇಲ್ಲ, ನಿಮ್ ಕೆಲಸ ನಾವು ಮಾಡಿಕೊಡ್ತೇವೆ, ನೀವು ಹೋರಾಟ ಮಾಡಬೇಡ್ರಿ, ನೀವು ವೃದ್ಧರದಿರಿ, ನೀವು ಮನೆಗೆ ಹೋಗ್ರಿ, ನಾವೆಲ್ಲ ಮಾಡಿಕೊಡ್ತೇವೆ ಅಂತ ಹೇಳ್ತಾರ. ಆದ್ರೆ ಅದು ಬರೀ ಬಾಯಿ ಮಾತಾಗ್ಯದ. ಇವತ್ತಿನ ತನ ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ ಸರ್ಕಾರ. ಕೇಂದ್ರ ಮಂತ್ರಿ ಮನ್ಸುಖ್ ಮಾಂಡವೀಯ ಅವರೇ ಹೇಳ್ತಾರೆ, ಏನಂತ ಹೇಳಿ, ನಿಮ್ಮ ಕೆಲಸ ಆಗ್ತಾ ಇದ, ಯುದ್ಧೋಪಾದಿಯಲ್ಲಿ ಆಗ್ತಾ ಇದ, ಅತಿ ಶೀಘ್ರದಲ್ಲೇ ಘೋಷಣೆ ಮಾಡ್ತೇವೆ ಅಂತ ಹೇಳ್ತಾರ. ಆದ್ರೆ ಘೋಷಣೆ ಮಾತ್ರ ಆಗ್ತಾ ಇಲ್ಲ.
ಎಷ್ಟು
ನಾವು ಕಟ್ಟಿದ ದುಡ್ಡು ಆರ್ ಡಿ ಒಳಗಿಟ್ರ, ರಿಕರಿಂಗ್ ಡೆಪಾಸಿಟ್ ಒಳಗಿಟ್ರ ಅಲ್ಲಿ ಏನಾಗ್ತದ ಅಂದ್ರ ನಮ್ಮ ಹಣ ಇವತ್ತಿಗೆ ಇಪ್ಪತ್ತು ಲಕ್ಷ ಆಗ್ತಿತ್ತು. ಆದ್ರ ಇ ಪಿ ಎಫ್ ದವರು ಆ ಲೆಕ್ಕ ಎಲ್ಲ ನಮಗೇನು ಹೇಳ್ತಾ ಇಲ್ಲ. ನಮ್ಮ ವಂತಿಗೆ ಹಣ ಏನು ಜಮಾ ಮಾಡ್ಯಾವ ಅಷ್ಟೇ ಹಣ ಇಟ್ಕೊಂಡಾರ, ಆ ಹಣದಿಂದ ನಮಗೆ ಪೆನ್ಷನ್ ಕೊಡುವಂತ ಯೋಜನೆ ಇದು ಅಂತ ಹೇಳ್ತಾರೆ. ಯಾವ ಆರ್ಥಿಕ ತಜ್ಞ ಮಾಡಿದ್ದೋ ಇದು ಗೊತ್ತಿಲ್ಲ. ಹಣದ ಬೆಲೆ ಇದಾದಾಗ ನಮಗ ಟಿ ಎ ತುಟ್ಟಿ ಭತ್ಯೆ ಅನ್ನುವಂಥದ್ದು ಬರ್ತದ ಕೇಂದ್ರ ಸರ್ಕಾರಿ ನೌಕರರಿಗೆ, ರಾಜ್ಯ ಸರ್ಕಾರಿ ನೌಕರರಿಗೆ. ಈ ಪ್ರೈವೇಟ್ ಸೆಕ್ಟರ್ದವ್ರು ಏನ ಮನುಷ್ಯರೇ ಅಲ್ವಾ, ಅವ್ರೇನ ಇದನ್ನೇ ಅಲ್ವಾ? ಈ ಪೆನ್ಷನ್ಗೆ ಏನು ಎರಡ್ ಸಾವಿರ ಎರಡೂವರೆ ಸಾವಿರ ಕೊಡ್ತಾರ, ಅದಕ್ಕೆ ತುಟ್ಟಿ ಭತ್ಯೆ ಇಲ್ಲ. ಅದಕ್ಕೆ ನಾವು ಈಗ ಏಳುವರೆ ಸಾವಿರ ಕನಿಷ್ಠ ಪಿಂಚಣಿ ಮತ್ತು ಅದಕ್ಕೆ ತುಟ್ಟಿ ಭತ್ಯೆ ಕೊಡ್ರಿ, ಆಮೇಲೆ ವಿಧವೆಯರಿಗೆ ಹಂಡ್ರೆಡ್ ಪರ್ಸೆಂಟ್ ಪಿಂಚಣಿ ಕೊಡ್ರಿ, ಆಮೇಲೆ ಆ ವೈದ್ಯಕೀಯ ಸವಲತ್ತನ್ನು ಕೊಡ್ರಿ, ಆಮೇಲೆ ಆ ಅಸಂಘಟಿತ ಕಾರ್ಮಿಕರಿಗೆ ಐದು ಸಾವಿರ ಕನಿಷ್ಠ ಪಿಂಚಣಿ ಕೊಡ್ರಿ ಅಂತ ಹೇಳಿ ನಾವು ಬೇಡಿಕೆ ಇಟ್ಟಿದ್ದೆವು. ಈ ಬೇಡಿಕೆ ಈಡೇರಿಸಲಿಕ್ಕೆ ಕೇಂದ್ರ ಸರ್ಕಾರ ಅನುದಾನ ಕೊಡುವಂತ ಅವಶ್ಯಕತೆನೇ ಇಲ್ಲ. ನಮ್ಮ ಹಣ ಸಾಕಷ್ಟು ಕೊಳಿತಾ ಬಿದ್ದಿದೆ ಅಲ್ಲಿ, ಆ ಹಣದಿಂದ ಬಡ್ಡಿ ರೀತಿಯೇ ಕೊಡಬಹುದು. ಅವರೇ ಮಾತುಕತೆಯಲ್ಲಿ ಮಾತಾಡಿದಂತ ವಿವರ ಏನು ಅಂತಂದ್ರೆ, ಸುಮಾರು ಐವತ್ತೆಂಟು ಸಾವಿರ ಕೋಟಿ ರೂಪಾಯಿ ಬಡ್ಡಿ ಬರ್ತದ.
ಲೆಕ್ಕಕ್ಕ. ಆ ಬಡ್ಡಿಗೆ ನಮಗೆ ಪೆನ್ಷನ್ ಎಷ್ಟು ಕೊಡ್ತೀರಿ ನೀವು ಅಂತ ಕೇಳಿದಾಗ ಏಳೆಂಟು ಕೋಟಿ ಅಷ್ಟೇ ನಮಗೆ ಪೆನ್ಷನ್ ಹಂಚ್ತಾರ. ಉಳಿದ ದುಡ್ಡು ತಿಂದು ಹಾಕ್ತಾ ಇದ್ದಾರೆ ಅವ್ರು, ನಮಗೆ ಕೊಡ್ತಾ ಇಲ್ಲ. ನಮ್ಮ ಹಣದಿಂದ ಬರುವಂತ ಬಡ್ಡಿಗೆ ಆ ಬಡ್ಡಿ ಹಣಗಳು ಬರೀ ಏಳು ಕೋಟಿ ಹಣ ನಮಗೆ ಪೆನ್ಷನ್ ಕೊಡ್ತಾ ಇದ್ದಾರೆ ಎಲ್ಲರಿಗೂ. ಉಳಿದ ಹಣನ ಹೆಚ್ಚು ಮಾಡಬಹುದು, ಮಾಡ್ತಾ ಇಲ್ಲ. ಅವ್ರಿಗೆ ಇದು ಹಣ ಬೇರೆದಕ್ಕೆ ಯಾಕೆ ಉಪಯೋಗಿಸ್ತೀರಿ ಅಂದ್ರೆ ಈ ಕಚೇರಿ ನಡೀಬೇಕಲ್ಲ ಅದಕ್ಕಂತ. ಎಂತ ನ್ಯಾಯ ನೋಡ್ರಿ ಈ ದೇಶದೊಳಗೆ. ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಒಂದು ಕ್ರೂರ ಘಟನೆ, ಕಾರ್ಮಿಕರ ಮೇಲೆ ಆದಂತಹ ದೊಡ್ಡ ಅನ್ಯಾಯ. ಇದನ್ನ ಹೇಳಲಿಕ್ಕೆ ಕೇಳಲಿಕ್ಕೆ ಯಾರು ಅಲ್ಲಿ ಸ್ಪಂದಿಸ್ತಾ ಇಲ್ಲ. ಸರ್ಕಾರದ ಮಂತ್ರಿಗಳಾಗಲಿ, ಎಂ ಎಲ್ ಎಗಳಾಗಲಿ, ಎಂ ಪಿಗಳಾಗಲಿ ಲಕ್ಷ ಲಕ್ಷ ಪೆನ್ಷನ್ ಕೊಡ್ತಾರೆ. ಅವ್ರಿಗೆ ಏನೋ ಕಾಂಟ್ರಿಬ್ಯೂಷನ್ ಇಲ್ಲ. ಅವ್ರದ್ದು ಅವ್ರು ಏನ್ ಹೇಳ್ತಾರೆ, ನಾವು ಸಮಾಜ ಸೇವೆ ಮಾಡೇವು, ಅದಕ್ಕೆ ನಮಗೆ ಪೆನ್ಷನ್ ಇರ್ತದ ಅಂತ ಹೇಳ್ತಾರೆ. ಆಮೇಲೆ ನಮ್ಮ ನಮ್ಮ ಇದಕ್ಕೆ ಎರಡು ಸಾವಿರ ಪೆನ್ಷನ್ ನಾವ್ ಏನ್ ಮಾಡ್ತಾ ಇದ್ದೇವೆ, ಏನ್ ಈ ಇಂದಿರಾ ಕ್ಯಾಂಟೀನ್ ಅಂತ ಮಾಡಿದಾರೆ. ಆ ಇಂದಿರಾ ಕ್ಯಾಂಟೀನ್ ಒಳಗೂ ಐದು ರೂಪಾಯಿ ಹತ್ತು ರೂಪಾಯಿ ಅದಾವ ತಿಂಡಿ. ಆದ್ರ ಎಂ ಎಲ್ ಎ ಎಂ ಪಿಗಳಿಗೆ ಅಲ್ಲಿ ಏನ ಕ್ಯಾಂಟೀನ್ ಇರ್ತಾವು ಸಂಸತ್ ಭವನ್ ಒಳಗ, ವಿಧಾನಸೌಧದೊಳಗ, ಆ ಕ್ಯಾಂಟೀನ್ ಒಳಗ ಹತ್ತು ಪೈಸೆ, ಇಪ್ಪತ್ತು ಪೈಸೆ, ಮೂವತ್ತು ಪೈಸೆ ಇರ್ತಾರ. ಅತಿ ಕಡು ಬಡವರು ಅಂದ್ರೆ ಈ ಎಂ ಎಲ್ ಎಗಳು, ಎಂ ಪಿಗಳು ಇಂಥದನ್ನು ತಿಂತಾರ ಅವರು. ಆ ಅವರಿಗೆ ಪೆನ್ಷನ್ ಎಷ್ಟದ ಅಂತಂದ್ರ ಲಕ್ಷಗಟ್ಟಲೆ ಪೆನ್ಷನ್ ತಗೋತಾರ. ನಮ್ಮ ಜಿಗಜಿಣಗಿ ಸಾಹೇಬ್ರೆ ಒಮ್ಮೆ ನಾವು ಮನವಿ ಕೊಡಕ್ ಹೋದಾಗ, ನಾ ಏನಪ್ಪಾ ಸಾಕಾಗೈತೆ ನನ್ಗ, ನಾ ಇದೊಂದ್ ಸಲ ಮಾಡ ಮಾಡಿ ಬಿಟ್ಬಿಡ್ತೀನಿ ನಾನು ಅಂತ ಹೇಳಿ ಹೇಳಿದ್ರು. ಅವಾಗ ಏನ್ ಹೇಳಿದ್ರು, ನನಗೆ ಐದಾರು ಲಕ್ಷ ಮ್ಯಾಲೆ ಪೆನ್ಷನ್ ಬರ್ತದ, ನಾ ಯಾಕೆ ಇದನ್ನೆಲ್ಲ ಮಾಡ್ಲಿ, ಸಾಕು ನನಗೆ ರಗಡ ಆಗೈತಿ ಮಾಡಿ ನಲ್ವತ್ತು ವರ್ಷ ಅಂತ ಸ್ವತಃ ಅವರೇ ಹೇಳ್ತಾರೆ ಇದನ್ನ. ಅಂದ ಮೇಲೆ ನೋಡ್ರಿ, ನಮ್ಗೆ ಎಂತ ಇಡೀ ದೇಶವನ್ನೇ ಕಟ್ಟಿದ ಕಾರ್ಮಿಕ ಎಂತ ಅನ್ನುವಂಥದ್ದು ಸ್ಪಷ್ಟವಾಗಿ ಅದ. ಆದ್ರೆ ಯಾವ ಮಂತ್ರಿನೂ ಧೈರ್ಯದಿಂದ ಇದನ್ನ ಹೆಚ್ಚು ಮಾಡ್ಲಿಕ್ಕೆ ಕ್ರಮ ತಗೊಳ್ತಾ ಇಲ್ಲ. Modi ಅವರಿಗೆ ನಾವು ಮಾತಾಡಿದೆವು ಎರಡು ಸಲ. ಆ Modi ಅವರೇ ಬೆನ್ನು ಚಪ್ಪರಿಸಿ ಇಲ್ಲ ನಿಮ್ ಜಿನಾಯಿನದ ನಾ ಮಾಡಿಕೊಡ್ತೀನಿ ಅಂತ ಹೇಳ್ತಾರ. ಅವ್ರ ಕೈ ಯಾರು ಕಟ್ಟ್ಯಾರ ಗೊತ್ತಿಲ್ಲ. ಇ ಪಿ ಎಫ್ ಅದವರು ವರದಿ ಕೊಟ್ರನೇ ಅವ್ರು ಸಹಿ ಮಾಡ್ಬೇಕು. ಇದು ಒಳಗಿಂದ ಅವರು ವರದಿ ಕೊಡ್ತಾ ಇಲ್ಲ, ಅವ್ರು ಸಹಿ ಮಾಡ್ತಾರೆ. ಕೊಡ್ರಿ ಅಂತ ಎರಡು ಸಲ ಹೇಳ್ಯಾರಂತ, ಅಂದ್ರೂ ಇವು ವರದಿ ಹೋಗ್ತಾ ಇಲ್ಲ, ಗೊತ್ತಿಲ್ಲ. ಎಲ್ಲರಿಗೂ ಉತ್ತರನ್ನ ನೀವು ಸಾಯಿರಿ ಅಂತ ಬಿಟ್ಟಾರ. ಪೆನ್ಷನ್ದಾರ ನಾವು ಎಪ್ಪತ್ತೆಂಟು ಲಕ್ಷ ಜನ ಪ್ರತಿದಿನ ಸರಾಸರಿ ಎರಡ್ ನೂರಿಂದ ಎರಡ್ನೂರ ಐವತ್ತು ಜನ ಇಡೀ ದೇಶದೊಳಗೆ ಸಾಯ್ತಾರ. ಅಂದ್ರೆ ಎಷ್ಟು ಜನ ಸಾಯ್ತಾ ಇದ್ದಾರೆ ನೋಡ್ರಿ. ನಮ್ಮ ಹೋರಾಟ ಈಗಾಗಲೇ ಹತ್ತು ವರ್ಷ ದಾಟ್ತಾ ಬಂತು. ಹತ್ತು ವರ್ಷ ಒಳಗ ಸುಮಾರು ಎಂಟರಿಂದ ಹತ್ತು ಲಕ್ಷ ಜನ ಸತ್ತು ಹೋಗ್ತಾರೆ ಈ ಪೆನ್ಷನ್ ಆಸೆ ಒಳಗೆ. ಅದನ್ನೇ ನಾವು ಹೇಳ್ತಾ ಇದ್ದೇವೆ. ಈ ಪ್ರಜಾಪ್ರಭುತ್ವದಲ್ಲಿ ವೃದ್ಧರನ್ನ ಕಡೆಗಣಿಸ್ತಾ ಇದ್ದಾರೆ ಈ ರಾಜಕಾರಣಿಗಳು ಅಂತ ನಾನು ಧಿಕ್ಕಾರ ಹೇಳ್ತೀನಿ.
ಹೈಯರ್ ಪೆನ್ಷನ್ ಅಂತ ಹೇಳಿ ಒಂದು ಬರ್ತದೆ. ಅದನ್ನ ಅದನ್ನ ಮೋಸದಿಂದ ನಮಗೆ ಯಾರಿಗೂ ಅಳವಡಿಸಿಲ್ಲ. ಅದನ್ನ ಸುಪ್ರೀಂ ಕೋರ್ಟಿಗೆ ಹೋಗಿದ್ದೀವಿ ನಾವು. ನಾಲ್ಕು ಹನ್ನೊಂದು ಎರಡ್ ಸಾವಿರ ಇಪ್ಪತ್ತೆರಡು ಜಜ್ಮೆಂಟ್ ಆಗ್ಯದ, ಮೂರು ಬೆಂಚಿಂದ ಜಜ್ಮೆಂಟ್ ಆಗ್ಯದ. ಆ ಜಜ್ಮೆಂಟ್ ಅನ್ನ ಆರು ತಿಂಗಳೊಳಗ ಇದನ್ನ ಜಾರಿಗೆ ತಗೊಂಬರ್ರಿ ಅಂತ ಹೇಳ್ಯಾರ. ಆರು ತಿಂಗಳಲ್ಲ, ಇವತ್ತಿನ ದಿವಸ ನಾಲ್ಕು ಹನ್ನೊಂದು ಎರಡ್ ಸಾವಿರ ಇಪ್ಪತ್ತೆರಡು ಅಂದ್ರೆ ಇವತ್ತು ಇಪ್ಪತ್ತೈದು ನೋಡ್ರಿ. ಸುಪ್ರೀಂ ಕೋರ್ಟ್ ಆದೇಶವನ್ನೇ ಸರಿಯಾಗಿ ಪಾಲಿಸ್ತಾ ಇಲ್ಲ ಇ ಪಿ ಎಫ್ ಒ. ಆಮೇಲೆ ಕೇಂದ್ರ ಸರ್ಕಾರ ಅದು ಕುಮ್ಮತ್ತು ಕೊಟ್ಟದು ಏನ್ ಮಾಡೋದು ಗೊತ್ತಿಲ್ಲ. ಇವತ್ತಿನ ದಿವಸ ಹದಿನೇಳು ಲಕ್ಷ ಮಂದಿ ಅರ್ಜಿ ಹಾಕಿದ್ರು, ಅದ್ರೊಳಗ ಕೇವಲ ಒಂದು ಲಕ್ಷ ಮಂದಿಗೆ ಅಲೌ ಮಾಡ್ಯಾರ, ಏಳೆಂಟು ಲಕ್ಷ ಮಂದಿಗೆ ಅರ್ಜಿ ರಿಜೆಕ್ಟ್ ಮಾಡ್ಯಾರ. ಇದೆಲ್ಲ ಬಹಳ ಕ್ರೂರವಾಗಿ ಸರ್ಕಾರ, ರಾಜಕಾರಣಿಗಳು ಮತ್ತು ನಮ್ಮ ವ್ಯವಸ್ಥೆ ನಮ್ಮನ್ನ ಈ ರೀತಿ ಸಾವಿನ ಅಂಚಿಗೆ ದೂಡ್ತಾ ಅದ ಅಂತ ಹೇಳಿ ನಾನು ಆಪಾದಿಸ್ತೇನೆ. ಈ ಹೋರಾಟ ಅನ್ನೋದಕ್ಕ ಅಂತಿಮ ಇದು ಅಂತಂದ್ರ ಆಮರಣ ಉಪವಾಸ ಅನ್ನೋದು ಇರ್ತದೆ. ನಾವೆಲ್ಲ ಈಗ ಹೋರಾಟ ಮಾಡ್ತಾ ಮಾಡ್ತಾ ಎಪ್ಪತ್ತು ವಯಸ್ಸ, ಎಪ್ಪತ್ತೊಂದು ವಯಸ್ಸ, ಎಂಬತ್ತು ವಯಸ್ಸ, ಎಂಬತ್ತೈದು ವಯಸ್ಸ, ತೊಂಬತ್ತು ವಯಸ್ಸಿನವರು ಅದಾರ. ತೊಂಬತ್ತು ವಯಸ್ಸಿನವರು ಒಂದ್ ದಿವ್ಸ ರಾತ್ರಿ ಪೂರಾ ಬೆಳತನ ಕುತ್ಕೊಂಡು ದಿಲ್ಲಿಗೆ ಬಂದು ಹೋರಾಟ ಮಾಡ್ತಾರೆ ತೊಂಬತ್ತು ವಯಸ್ಸಿನವರು. ಅಂತ ವಯ ಹೋರಾಟ ಮಾಡ್ತಾ ಇದೀವಿ ನಾವು. ಈ ಹೋರಾಟದೊಳಗ ನಾವು ಆಮರಣ ಉಪವಾಸ ಕರೆ ಕೊಟ್ಟಾಗ ಮನ್ಸು ಮಾಡ್ತೀವಿ ಅವರು, ನೀವೆಲ್ಲ ನಮ್ ತಂದೆ ಸಮಾನ ಅದಿರಿ, ನಿಮ್ಗ ನಾವು ಈ ರೀತಿ ನಾವು ಮಾಡ್ಲಿಕ್ಕೆ ಬರಲ್ಲ, ನಿಮ್ ಕೆಲಸ ಬೇಗನೆ ಮಾಡ್ತೇವೆ, ಉಪವಾಸ ಕುಂದಿರ್ಬೇಡ್ರಿ, ಹೇಳ್ರಿ ಅಂತ ದಿಲ್ಲಿ ಜಂತರ್ ಮಂತರ್ ನಮ್ಗೆ ಎಬ್ಬಿಸಿ ವಾಪಸ್ ಕಳ್ಸ್ಯಾರ ಮಾರ್ಚ್ ತಿಂಗಳೊಳಗೆ. ಇವತ್ತಿನ ದಿವಸ ನಾವು ಅದು ಆದ್ಮೇಲೆ ಆಗಸ್ಟ್ ಒಳಗೆ ಮತ್ತೆ ಹೋರಾಟ ಮಾಡಿದೆವು, ಮತ್ತೆ ದಿಲ್ಲಿ ಹೋರಾಟ ಮಾಡಿದೆವು. ಅವಾಗಲೂ ಇದೇ ರೀತಿ ಹೇಳಿ ವಾಪಸ್ ಕಳ್ಸಿದ್ದಾರೆ, ಮಾಡ್ತಾ ಇಲ್ಲ. ಅದ್ರ ಸಲುವಾಗಿ ನಾವು ಇವತ್ತಿನ ದಿವಸ ಆ ನಾಳೆ ಅಕ್ಟೋಬರ್ ಹನ್ನೊಂದು ಹನ್ನೆರಡು ಬೆಂಗಳೂರೊಳಗ South India E P S ninety five ಪೆನ್ಷನ್ದಾರರ ದೊಡ್ಡ ಬೃಹತ್ ಬೃಹತ್ ಪ್ರತಿಭಟನೆ ಅಂತ ಹೇಳಿ ನಾವು ಹಮ್ಮಿಕೊಂಡಿದ್ದೆವು. ಅಲ್ಲೇ ಕಮಾಂಡರ್ ಅಶೋಕ್ ರಾವುತ್ ಅವರು ಬರ್ತಾರ, ಎಲ್ಲರೂ ಬರ್ತಾರ. ನಾವು ಅಲ್ಲಿ ಸುಮಾರು ಐದರಿಂದ ಹತ್ತು ಸಾವಿರ ಜನ ಸೇರುವಂತ ಫ್ರೀಡಂ ಪಾರ್ಕ್ ಅಲ್ಲಿ ಸೇರುವಂತ ಅವಕಾಶ ಅದ. ಅಲ್ಲಿ ನಾವು ಸೇರಿದಾಗ ಏನು ನಿರ್ಧಾರ ನಮ್ಮ ಲೀಡರ್ಗಳು ಕೈಗೊಳ್ತಾರೋ ಅದಕ್ಕೆಲ್ಲ ನಮ್ಮ ಎಲ್ಲರದು ಬೆಂಬಲ ಅದ ಅಂತ ಹೇಳಿ ನಾನು ಹೇಳ್ತೀನಿ.
ಅಂತ ರಿಟೈರ್ಡ್ ಪ್ರಿನ್ಸಿಪಲ್. ನಾವು ಕಳೆದ ಏಳೆಂಟು ವರ್ಷಗಳಿಂದ ಈ ಒಂದು ಪಿಂಚಣಿ ಸಂಬಂಧ ಹೋರಾಟ ಮಾಡ್ತಾ ಇದ್ದೇವೆ. ಆ ಹೋರಾಟದ ನಿಮಿತ್ತ ಮಹಾರಾಷ್ಟ್ರದಲ್ಲಿ ಸತತವಾಗಿ ಎರಡು ಸಾವಿರ ದಿನಗಳ ಮೇಲ್ಪಟ್ಟು ಸರಣಿ ಸತ್ಯಾಗ್ರಹ ನಡೀತಾ ಇದೆ. ಆದರೂ ಸಹಿತ ಕೇಂದ್ರ ಸರ್ಕಾರ ಯಾವುದೂ ನಮ್ಮ ಹೋರಾಟಕ್ಕೆ ಕಿಮ್ಮತ್ತಿಲ್ಲದೆ ನಮಗೆ ಬೀದಿಗೆ ಬರುವಂಥ ಪರಿಸ್ಥಿತಿ ತಂದಿಟ್ಟಿದ್ದಾರೆ. ಹಾಗಾಗಿ ನಾವು ಸತತ ಹೋರಾಟದಿಂದ ಒಗ್ಗೂಡಿಕೊಂಡು ನಾವು ಯಶಸ್ವಿಯಾಗಿ ಕನಿಷ್ಠ ಪಿಂಚಣಿ ಏಳುವರೆ ಸಾವಿರ ಮತ್ತು ಡಿ ಎ ಮತ್ತು ಸರ್ ಮೆಡಿಕಲ್ ಅಲೌನ್ಸಸ್ ಬೇಕಂತೇಳಿ ನಾವು ಈಗಾಗಲೇ ಹೋರಾಟ ಮಾಡ್ತಾ ಇದ್ದೀವಿ. ಅದು ಬೇಗ ಆಗಬೇಕಂತ ಹೇಳಿ ನಾವು ಪ್ರತಿ ತಿಂಗಳ ಎಲ್ಲ ಜಿಲ್ಲಾ ಜಿಲ್ಲಾದಲ್ಲಿ ಒಂದು ಸಭೆಯನ್ನು ಮಾಡಿ ಆ ಸಭೆಯ ವಿವರಗಳನ್ನು ನಾನು ರಾಷ್ಟ್ರೀಯ ನಾಯಕರಿಗೆ ಕಳಿಸ್ತಿದ್ದೀವಿ. ಆ ರಾಷ್ಟ್ರೀಯ ನಾಯಕರು ಸತತವಾಗಿ ಕೇಂದ್ರ ಸರ್ ಸರ್ಕಾರದಲ್ಲಿ ಪ್ರೈಮ್ ಮಿನಿಸ್ಟರ್ ಆಗಲಿ, ಲೇಬರ್ ಮಿನಿಸ್ಟರ್ ಆಗಲಿ, ಫೈನಾನ್ಸ್ ಮಿನಿಸ್ಟರ್ ಆಗಲಿ, ಇವರಿಗೆಲ್ಲ ಪ್ರತಿ ಸಲ ಒಂದು ಏಳೆಂಟು ಸಲ ಭೇಟಿಯಾಗಿ ಎಲ್ಲ ವಿವರಗಳನ್ನು ಹೇಳಿದಾರೆ. ಆದರೂ ಸಹಿತ ನಾವು ಮಾಡ್ತೀವಿ ಮಾಡ್ತೀವಿ ಮೇದಲ್ಲೇ ಮಾಡ್ತೀವಿ ಅಂತ ಹೇಳಿದರು. ಮೇ ಒಂದನೇ ತಾರೀಕು ಕಾರ್ಮಿಕ ದಿನ ಸಂಬಂಧ ನಾವು ಮಾಡಿ ಕೊಡ್ತೀವಿ ಅಂತ ಹೇಳಿದರು. ಆದರೆ ಅನಿವಾರ್ಯ ಕಾರಣದಿಂದ ಇನ್ನೂ ಆಗ್ತಾ ಇಲ್ಲ. ಅದು ಬೇಗ ಆಗಲಿ ಅಂತೇಳಿ ನಾವೆಲ್ಲ ಹೋರಾಟ ಮಾಡ್ತಿದ್ದೇವೆ. ಈ ಒಂದು ನಿಮಿತ್ತವಾಗಿ ಮುಂಬರುವ ಅಕ್ಟೋಬರ್ ಹನ್ನೊಂದು ಮತ್ತು ಹನ್ನೆರಡು ಬೆಂಗಳೂರಲ್ಲಿ ದಕ್ಷಿಣ ಭಾರತದ ಒಂದು ಎಲ್ಲ ಪಿಂಚಣಿದಾರರ ಒಂದು ಹೋರಾಟ ಪ್ರತಿಭಟನೆಯನ್ನು ಫ್ರೀಡಂ ಪಾರ್ಕಲ್ಲಿ ಹಮ್ಮಿಕೊಂಡಿದ್ದೇವೆ. ಅಲ್ಲಿಯೂ ಸಹಿತ ಎಲ್ಲ ರಾಷ್ಟ್ರೀಯ ನಾಯಕರು ಏನೋ ಒಂದು ನಿರ್ಧಾರ ತೆಗೆದುಕೊಳ್ತಾರೆ, ಅದನ್ನು ಮುಂದೆ ನಾವೆಲ್ಲ ಅವ್ರ ಜೊತೆ ಇದ್ದು ಹೋರಾಟ ಮಾಡಿ ಇದು ಯಶಸ್ವಿ ಆಗೋಣ ಅಂತ ಹೇಳಿ ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ಒಂದು ನೂರರಿಂದ ಒಂದೂರ ಐವತ್ತು ಜನ ಆ ಸಮಾವೇಶಕ್ಕೆ ನಾವೆಲ್ಲರೂ ಹೋಗ್ತೇವೆ. ಮತ್ತು ಕನಿಷ್ಠ ಪಿಂಚಣಿ ಈ ಸಿ ಬಿ ಟಿ ಮೀಟಿಂಗಲ್ಲಿ ಆಗಬೇಕಂತ ನಮ್ಮ Bijapur ಎನ್ ಎ ಸಿ ಸಮಿತಿ ವತಿಯಿಂದ ನಾನು ಒತ್ತಾಯ ಮಾಡ್ತೀನಿ ಅಂತ ಹೇಳಿ ನನ್ನ ಎರಡು ಮಾತು. ನಿಮ್ಮ ಹೆಸರು? ನನ್ನ ಹೆಸರು ಬಿ ಎಂ ತೀರ್ದ, ಕಾರ್ಮಿಕ ಮುಖಂಡ.